ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆ ಅಡಿಯಲ್ಲಿ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು. Digital arrest, crypto trading, part time job, share market trading, railway ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅಂತಂತೇಳಿ, ಮತ್ತು ಎಮ್ ಬಿ ಬಿ ಎಸ್ ಸೀಟನ್ನು ಕೊಡಿಸ್ತೀನಿ ಅಂತಂತೇಳಿ, ಈ ರೀತಿ ಒಟ್ಟು ಐದು ಸೈಬರ್ ಪ್ರಕರಣಗಳು, ಆರ್ಥಿಕ ವಂಚನೆ, ಆನ್ಲೈನ್ ಪ್ರಕರಣಗಳು ದಾಖಲಾಗಿರ್ತವೆ. ಸೊ ಈ ಪ್ರಕರಣ ಉಸ್ತುವಾರಿಯನ್ನು ವಹಿಸಿದಂತಹ ನಮ್ಮ ಡಿ ಎಸ್ ಪಿ ಸೆನ್ ಸುನಿಲ್ ಕಾಂಬ್ಳೆ ಮತ್ತು ಡಿ ಎಸ್ ಪಿ ಸೆನ್ ಆದಂತಹ ರಮೇಶ್ ಅಬುಜಿ ಅವರ ನೇತೃತ್ವದಲ್ಲಿ ಅವರ ಪೊಲೀಸ್ ಅಧಿಕಾರಿ ಮತ್ತು ತನಿಖಾ ತಂಡ ಈ ಐದು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣಗಳ ಮಾಹಿತಿ ಈ ರೀತಿ ಇರುತ್ತೆ. ಕ್ರೈಮ್ ನಂಬರ್ ಇಪ್ಪತ್ತೇಳು ಬಾರ್ ಇಪ್ಪತ್ತ್ನಾಲ್ಕು I T act ಮತ್ತು ಫೋರ್ ಟ್ವೆಂಟಿ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ವಿಜಯಪುರದ ವ್ಯಕ್ತಿ ಕೆಪೆಕ್ಸ್ ಡಾಟ್ ಕಾಮ್ ಅನ್ನುವಂಥ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನು ಹೂಡಿಕೆಯನ್ನು ಮಾಡಿರ್ತಾನೆ. ದಿನಕ್ಕೆ ಪ್ರತಿ ತಿಂಗಳು ಪ್ರತಿಶತ ಮೂವತ್ತರಷ್ಟು ಲಾಭಾಂಶ ಕೊಡುತ್ತೆ ಅಂತಂತೇಳಿ ಅವರು ಪ್ರಾಮಿಸ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈತ ಒಂದು ಕೋಟಿ ಎಂಬತ್ತೆಂಟು ಲಕ್ಷಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ವಂಚನೆಗೆ ಒಳಗಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂಥ ಇಬ್ಬರ ಜನರನ್ನು ವಿಚಾರಣೆಯನ್ನು ಮಾಡಿ ಅವರಿಗೆ ತನಿಖೆಯನ್ನು ಕೈಗೊಂಡು ಅವರ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಿ ಅವರಿಂದ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನು ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ರಿಕವರಿ ಮಾಡಿ ವಿಕ್ಟಿಮ್ಗೆ ಅದನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಕ್ರೈಮ್ ನಂಬರ್ ಮೂವತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I T act ಮತ್ತು four nineteen four twenty I P C ಅಡಿಯಲ್ಲಿ ಈಗಾಗಲೇ ತಾಳಿಕೋಟೆ ಪಟ್ಟಣದ ನಿವಾಸಿಯವರಾದಂಥವರು ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿರ್ತಾರೆ. ಸೊ ಏನಿದು ಆನ್ಲೈನ್ ಟ್ರೇಡಿಂಗಲ್ಲಿ ಹಣ ಹೂಡಿಕೆ ಮಾಡ್ತಾರೆ, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡಿಸ್ತೀವಿ ಅನ್ನುವಂಥ ಒಂದು ಆಸೆಯನ್ನು ತೋರಿಸಿ ಈ ರೀತಿಯಾಗಿ ವಂಚನೆ ಮಾಡಿರ್ತಾರೆ. ಇವ್ರಿಗೂ ಕೂಡ ತಿಂಗಳಿಗೆ ಪ್ರತಿಶತ ಮೂವತ್ತರಷ್ಟು ಲಾಭಾಂಶವನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಹೀಗಾಗಿ ಇವರು ಸುಮಾರು ಎಂಬತ್ತೇಳು ಲಕ್ಷಗಳನ್ನು ಹೂಡಿಕೆಯನ್ನು ಮಾಡಿರ್ತಾರೆ. ಅದಾದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಮೋಸದ ಜಾಲಕ್ಕೆ ಬಿದ್ದಿದ್ದೀವಿ ಅಂತಂತೇಳಿ. ಈಗಾಗಲೇ ಈ ಕೇಸ್ನಲ್ಲಿ ಅರವತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರವನ್ನು ರಿಕವರಿ ಮಾಡಿ ಕೊಡಲಾಗಿತ್ತು. ಇನ್ನೂ ಬಾಕಿ ಉಳಿದಂಥ ಹದಿನೆಂಟು ಲಕ್ಷವನ್ನು ಕೂಡ ಎಲ್ಲ ಎಂಟು ಆರೋಪಿತರಿಂದ ವಶಪಡಿಸಿಕೊಂಡು ವಿಕ್ಟಿಮ್ಗೆ ವಾಪಸ್ ಕೊಡಿಸುವಲ್ಲಿ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ಸೆನ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಅರವತ್ತು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I T act ಮತ್ತು three one eight, three one nine, three three six, three three eight, three forty, three fifty one B N S ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ.
ಇಲ್ಲಿ ಒಟ್ಟು ಹದಿಮೂರು ಜನ ಅಮಾಯಕರಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀವಿ ಅಂತಂತಂತ ಹೇಳಿ ಜಾರ್ಖಂಡ್ ಮತ್ತು ದೆಹಲಿ ರಾಜ್ಯದ ಆರೋಪಿತರೊಂದಿಗೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥ ವ್ಯಕ್ತಿ ಈ ಹದಿಮೂರು ಜನಕ್ಕೆ ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಇವರಿಗೆ ಹಣ ಪಡೆದುಕೊಂಡು ನಕಲಿ ತರಬೇತಿ ಆದೇಶ ಪತ್ರವನ್ನು ಇಮೇಲ್ ಮತ್ತು ಪೋಸ್ಟ್ ಮೂಲಕ ಕಳುಹಿಸಿ, ಅಷ್ಟೇ ಅಲ್ಲದೆ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟಿ ಎನ್ನುವಂಥ ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ನಕಲಿ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ನಕಲಿ ಆದೇಶ ಪತ್ರವನ್ನು ಕಳುಹಿಸಿ ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರಾಗಿ ನಾವು ನಿಮ್ಮನ್ನು ಏನೋ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ ಅಂತಂತ ಹೇಳಿ ಅವರನ್ನು ಎಲ್ಲ ದಾಖಲಾತಿಗಳನ್ನ ಪಡೆದುಕೊಂಡು ರೈಲ್ವೆ ಇಲಾಖೆಯ ನಕಲಿ I D ಕಾರ್ಡನ್ನು ಕೂಡ ಇವರಿಗೆ ಮಾಡಿಸ್ಕೊಟ್ಟಿರ್ತಾರೆ. ಸುಮಾರು ಮೂರ್ನಾಲ್ಕು ತಿಂಗಳಾದಮೇಲೆ ಗೊತ್ತಾಗುತ್ತೆ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ಸೊ ಇವರು ಪ್ರಶ್ನೆ ಮಾಡಿದಾಗ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅನ್ನೋರು ನ ಸಿ ಬಿ ಐನವರು ಅರೆಸ್ಟ್ ಮಾಡಿದ್ದಾರೆ, ಇನ್ಮೇಲೆ ನಿಮಗೆ ನೌಕರಿ ಸಿಗಲ್ಲ ಹೋಗಿ ಅಂತ ಅವ್ರನ್ನ ಕಳಿಸ್ಕೊಟ್ಟು ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೀಡಿಯೇಟರ್ ಆದಂತಹ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥನಿಂದ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನುಳಿದ ಆರೋಪಿತರಾದಂತಹ ದೆಹಲಿ ಮತ್ತು ಜಾರ್ಖಂಡ್ ಮೂಲದ ಆರೋಪಿತರ ಪತ್ತೆ ಕಾರ್ಯ ಮುಂದುವರಿತಾ ಇದೆ. ನಾಲ್ಕನೆಯ ಪ್ರಕರಣ ನಮ್ಮ ಸೆನ್ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಮೂವತ್ತ್ನಾಲ್ಕು ಬಾರ್ ಇಪ್ಪತ್ತ್ನಾಲ್ಕು I T act ಮತ್ತು three one eight three one nine B N S ಅಡಿಯಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರಿಗೆ the octa trading app ಅನ್ನುವಂಥದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸಿ ಇವರಿಗೆ ಪ್ರತಿ ದಿವಸ ಶೇಕಡ ನಾಲ್ಕರಷ್ಟು ನಾವು ಲಾಭಾಂಶ ಕೊಡ್ತೀವಿ ಅಂತಂತೇಳಿ ಆಸೆಯನ್ನು ತೋರಿಸಿರ್ತಾರೆ. ಅವರು ಹಾಕದಂಥ ದುಡ್ಡನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಕರೆನ್ಸಿ ಏನು ಡಾಲರು ಮತ್ತು ಶೇರ್ ಮಾರ್ಕೆಟು ಮತ್ತು ಆಯಿಲ್ ಟ್ರೇಡಿಂಗು ಸೊ ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡ್ತೀವಿ ಅನ್ನೋ ಒಂದೊಂದು ಆಸೆಯನ್ನು ತೋರಿಸಿ ಅವರಿಂದ ಸುಮಾರು ಎರಡು ಕೋಟಿಯಷ್ಟು ಹಣವನ್ನು ಹಾಕಿಸ್ಕೊಂಡಿರ್ತಾರೆ. ಈಗಾಗಲೇ ಆರೋಪಿತರಿಂದ ಮೂವತ್ತೆಂಟು ಲಕ್ಷ ವನ್ನ ರಿಕವರಿ ಮಾಡಲಾಗಿತ್ತು. ಅದೇ ತನಿಖೆಯನ್ನು ಮುಂದುವರಿಸಿ ಇನ್ನೂ ಮೂವತ್ತೆರಡು ಲಕ್ಷ ರೂಪಾಯಿಯಷ್ಟು ರಿಕವರಿಯನ್ನು ಮಾಡಲಾಗಿದೆ. ಒಟ್ಟು ಈ ಪ್ರಕರಣದಲ್ಲಿ ಎಪ್ಪತ್ತು ಲಕ್ಷದಷ್ಟು ರಿಕವರಿ ಆಗಿದೆ. ಪ್ರಕರಣ ಇನ್ನೂ ಕೂಡ ತನಿಖೆಯಲ್ಲಿ ಮುಂದುವರಿತಾ ಇದೆ. ಕೊನೆಯದಾಗಿ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಎರಡು ನೂರ ಅರವತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೆರಡು under section four nought eight, four nought nine, four one seven, four twenty I P C ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಶೋಯೆಬ್ ಅಹಮದ್ ಕೊರಬು ಅನ್ನೋರು ಬಸವನ ಬಾಗೇವಾಡು ಬಸವನ ಬಾಗೇವಾಡಿ ಇವರ ಮಗನಿಗೆ ನೀಟ್ ಎಕ್ಸಾಮ್ನಲ್ಲಿ ಅರ್ಹತೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ M B B S seat ಕೊಡಿಸ್ತೀವಿ ಅಂತಂತಂತ ಹೇಳಿ ಒಟ್ಟು ಅವರಿಂತ್ರ ಮೂವತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರಷ್ಟು ದುಡ್ಡನ್ನು ತೊಗೊಂಡಿರ್ತಾರೆ. ಆರೋಪಿತರಾದಂತಹ ಶಂಶುದ್ದೀನ್ ಕಕ್ಕೇರಿ ವಿಜಯಪುರ ಮತ್ತು ಮೊಹಮ್ಮದ್ ಅಕೀಬ್ ಜಾವೀದ್ ಅಂತ ಏನಿದ್ದಾನೆ ಇವನು ಕಲಬುರಗಿಯವನು, ಈತ ವಿದೇಶಕ್ಕೆ ಹೋಗಿರ್ತಾನೆ. ಲುಕೌಟ್ ನೋಟಿಸನ್ನು ಜಾರಿ ಮಾಡಲಾಗಿ ಆರೋಪಿತನಿಂದ ಮುಂಬೈ ಏರ್ಪೋರ್ಟ್ನಲ್ಲಿ ಆತನನ್ನು ವಶಪಡಿಸಿಕೊಂಡು ದಸ್ತಗಿರಿ ಮಾಡಿ ಕರೆತರಲಾಗಿರುತ್ತೆ.
ಈ ಇಬ್ಬರು ಆರೋಪಿತರಿಂದ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತಾರು ಸಾವಿರನ ರಿಕವರಿ ಮಾಡಿ ಈಗಾಗಲೇ ವಿಕ್ಟಿಮ್ಗೆ ಕೊಡಲಾಗಿದೆ. ತಪ್ಪಿಸ್ಕೊಂಡಂತಹ ಇನ್ನೊಬ್ಬ ಆರೋಪಿಗೋಸ್ಕರ ತನಿಖೆ ನಡೀತಾ ಇದೆ. ಹೀಗೆ ಒಟ್ಟು ಐದು ಆನ್ಲೈನ್ ವಂಚನೆ ಮತ್ತು ವಂಚನೆ ಪ್ರಕರಣಗಳಲ್ಲಿ ನಮ್ಮ ವಿಜಯಪುರದ ಸೆನ್ ಪೊಲೀಸ್ ಠಾಣೆಯ ಡಿ ವೈ ಎಸ್ ಪಿ ಆದಂಥ ಸುನೀಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂತಹ ರಮೇಶ್ ಔಜಿ ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಸುಮಾರು ಎರಡು ಕೋಟಿ ನಲವತ್ತೇಳು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನು ವಶಪಡಿಸಿಕೊಂಡು ಮೋಸಕ್ಕೆ ಒಳಗಾದಂಥ ಜನರಿಗೆ ಒದಗಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಅವರ ಕಾರ್ಯವನ್ನು ಮತ್ತು ಅವರ ಸಿಬ್ಬಂದಿಯ ಕಾರ್ಯವನ್ನು ಬಹಳ ಶ್ಲಾಘಿಸಲಾಗುತ್ತೆ ಮತ್ತು ಇದೇ ರೀತಿ ಕೂಡ ಅವರ ಕಾರ್ಯವನ್ನು ಮುಂದುವರಿಸಲಿ ಅಂತಂತೇಳಿ ತಿಳಿಸಲಾಗ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೇ ವಿಜಯಪುರ ನಗರ ಮತ್ತು ಜಿಲ್ಲೆಯಾದ್ಯಂತ ಮೊಬೈಲ್ಗಳನ್ನು ಕಳ್ಕೊಂಡವ್ರಿಗೆ ಈಗ C E I R portal ಅಂತ ಇದೆ. ಆ ಸಿ ಇ I R ಪೋರ್ಟಲ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಿದರೆ ತಮ್ಮ ಮೊಬೈಲ್ ನಂಬರನ್ನು ಇನ್ನೊಬ್ಬರು ಯೂಸ್ ಮಾಡೋಕ್ಕಾಗಲ್ಲ. ಸೊ ಅವ್ರೇನಾದರೂ ಯೂಸ್ ಮಾಡಿದರೆ ಅದರದ್ದು ಮಾಹಿತಿ ನಮಗೆ ಗೊತ್ತಾಗುತ್ತೆ. ಆ ಹಿನ್ನೆಲೆಯಲ್ಲಿ ಐದು ಮೊಬೈಲ್ ವರ್ತ್ ಒಂದು ಲಕ್ಷ ಹನ್ನೆರಡು ಸಾವಿರದಷ್ಟು ಮೊಬೈಲ್ಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಈ ಮೇಲ್ಕಂಡ ಪ್ರಕರಣಗಳಲ್ಲಿ ಪತ್ತೆ ಮಾಡಿದಂತಹ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗ ವರ್ಗದವರಿಗೆ ಅಪ್ರಿಷಿಯೇಟ್ ಜೊತೆಗೆ ಬಹುಮಾನವನ್ನು ಕೂಡ ಕೊಡಲಾಗುತ್ತೆ. ಸೊ ಈಗಾಗಲೇ ಈ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂತೆ ಜನರಿಗೆ ಹೇಳೋದೇನು ಅಂತಂತಂದರೆ, ಸೊ ತಾವು ಮೋಸಕ್ಕೆ ಒಳಗಾಗಬೇಡಿ ಅನ್ನೋದು ಫಸ್ಟು. ಸೊ ಸಾಕಷ್ಟು ರೀತಿಯಾದಂತಹ ಸಾಕಷ್ಟು ವಿಧದ ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಜನ ಮೋಸ ಮಾಡ್ತಾರೆ ಅನ್ನೋದಿದೆ. ಸೊ ಅತಿ ಹೆಚ್ಚಿನ ಲಾಭಾಂಶಕ್ಕೆ ಸಿಗುತ್ತೆ ಅನ್ನೋವಂಥ ಒಂದು ದುರಾಸೆಗೆ ಒಳಗಾಗಿ ಜನ ಇನ್ವೆಸ್ಟ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ರಿಕಾಷನ್ is more important. ಎರಡನೇದಾಗಿ, ಆ ರೀತಿ ತಾವು ವಂಚನೆಗೆ ಒಳಗಾದಾಗ ಇಮಿಡಿಯೇಟ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಇಮಿಡಿಯೇಟ್ಲಿ ಕಂಪ್ಲೇಂಟನ್ನು ಕೊಡಿ. ಇಲ್ಲ ಒನ್ ನೈನ್ ತ್ರೀ ಜೀರೋ ಅಂತಂತೇಳಿ ನಮ್ಮದೇನು ಪೋರ್ಟಲ್ ಇದೆ, ಆ ಪೋರ್ಟಲ್ಗೆ ತಾವು ಫೋನ್ ಮಾಡಿ ಕರೆ ಮಾಡಿ ಅವ್ರು ಕೇಳುವಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ಅದು ಕೂಡ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಬಂದು ಸೈಬರ್ ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಳ್ಳಲಾಗುವುದು. ಆದ್ದರಿಂದ ಸೈಬರ್ ಅಪರಾಧಗಳನ್ನು ತಡೆಗಟ್ಟೋದು ಎಷ್ಟು ಮುಖ್ಯ ಇದೆಯೋ ಅದೇ ರೀತಿ ಕೂಡ ಸೈಬರ್ ಅಪರಾಧಗಳಾದಾಗ ಅದನ್ನು ರಿಪೋರ್ಟ್ ಮಾಡಿ ಪೊಲೀಸ್ ಇಲಾಖೆ ಜನರ ಜನರನ್ನು ಮೋಸಕ್ಕೆ ಒಳಗಾಗೋದನ್ನು ತಡೆಗಟ್ಟೋದಕ್ಕೆ ಮತ್ತು ಮೋಸಕ್ಕೆ ಒಳಗಾದವ್ರನ್ನ ಕಂಪ್ಲೇಂಟನ್ನು ತೊಗೊಂಡು ತನಿಖೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂಥ ಕಾರ್ಯವನ್ನು ಮಾಡ್ತಾಯಿದೆ. Thank you.
Sir, ಈ ಮೆಡಿಕಲ್ ಸೀಟ್ ಏನು ಇದೆಯಲ್ಲ, ಅದು ಒಂದೇ ಪ್ರಕರಣನ ಅಥವಾ ಇನ್ನೂ ಜಾಸ್ತಿ ಇದಾವ?
ಅದು ಒಂದೇ ಪ್ರಕರಣ, ಒಂದೇ ಪ್ರಕರಣ. ಅಂದರೆ ಈ ರೀತಿಯೂ ಕೂಡ ಮೋಸ ಆಗುತ್ತೆ ಅನ್ನೋದು ಈಗ ನೀವೆಲ್ಲ ನೋಡ್ತಾ ಇದ್ದೀರ. ಇದರಲ್ಲಿ ನಾವು ವೆರೈಟೀಸ್ ಆಫ್ ಕೇಸಸ್ ಇದೆ. ಒಂದು ಆನ್ಲೈನ್ ಟ್ರೇಡಿಂಗ್ ಅಂತಂತೇಳಿ, ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟು, ನಾವು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀವಿ ಅಂತಂತಂಥೇಳಿ ಆನ್ಲೈನ್ ಆ್ಯಪ್ಸ್ಗಳ ಮೂಲಕ, ಇಂಟರ್ನೆಟ್ ಜಾಲತಾಣಗಳ ಮೂಲಕ ಆಗಿರುವಂಥ ಅಪರಾಧಗಳಿದ್ದಾವೆ. ಅದೇ ರೀತಿ M B B S seat ಕೊಡಿಸ್ತೀನಿ ಅಂತಂತಂತೇಳಿ ಅಮಾಯಕರಿಗೆ ನೀಟ್ ಎಕ್ಸಾಮ್ದಲ್ಲಿ ಅವ್ನಿಗೆ ಅರ್ಹತೆಯೇ ಇಲ್ಲ, ಆದ್ರೂ ಕೂಡ M B B S seat ಕೊಡಿಸ್ತೀನಿ, ತಂದೆ ತಾಯಿಯವ್ರು ಏನು ಮಾಡ್ತಾರೆ, ಮಗ ಡಾಕ್ಟ್ರ್ ಆಗಲಿ ಮಗಳು ಡಾಕ್ಟ್ರ್ ಆಗಲಿ ಅನ್ನುವಂಥ ಒಂದು ಆಸೆಗೆ ಬಿದ್ದು ಈ ರೀತಿ ಮೋಸ ಹೋಗ್ತಾರೆ. ಅದು ಒಂದು ರೀತಿ ಇದು. ಅದೇ ರೀತಿ ನೌಕರಿ ಕೊಡಿಸ್ತೀನಿ ಅನ್ನುವಂಥ ಒಂದು ಜಾಲ ಕೂಡ. ಸೊ ನಿಮ್ಗೆ ಗೊತ್ತಿದೆ, ವಿಜಯಪುರ ಜಿಲ್ಲೆ ಕೃಷಿ ಪ್ರಧಾನವಾದಂತಹ ಜಿಲ್ಲೆ. ಇಲ್ಲಿ ತಂದೆ ತಾಯಿಯವರ ಹೊಲ ಮನೆಗಳನ್ನು ಮಾರಿಬಿಟ್ಟು ಮಕ್ಕಳಿಗೆ ನೌಕರಿ ಸಿಗುತ್ತೆ ಅನ್ನುವಂಥ ಒಂದು ಆಸೆಗೆ ಬಿದ್ದು ಈ ರೀತಿ ಮೋಸಕ್ಕೆ ಒಳಗಾಗ್ತಾ ಇರೋದು. ಸೊ ರೈಲ್ವೆ ಇಲಾಖೆಯಲ್ಲಿ ಕೂಡ ಇದೇ ರೀತಿ ನಾವು ನೌಕರಿ ಕೊಡಿಸ್ತೀವಿ ಅಂತಂತೇಳಿ ಮೋಸಕ್ಕೊಳಗಾಗಿರೋದು. ಸೊ ಯಾವ ರೀತಿ ಜನ, ಇನ್ನೋಸೆಂಟ್ ಜನ ಆಸೆಗೆ ಒಳಪಟ್ಟು ಸೊ ಈ ರೀತಿಯಾಗಿ ಮೋಸ ಹೋಗ್ತಾ ಇರ್ತಾರೆ. ಈ ವಿವಿಧ ಪ್ರಕರಣಗಳನ್ನು ಬೆಳಕಿಗೆ ತರೋ ಉದ್ದೇಶ ಏನು ಅಂತಂತಂದರೆ, ಈ ರೀತಿ ತಾವು ಮೋಸಕ್ಕೆ ಒಳಗಾಗಬೇಡಿ ಅನ್ನುವಂಥ ಒಂದು ಉದ್ದೇಶ, ಮತ್ತು ಒಳಗಾದಾಗಲೂ ಕೂಡ ಪ್ರಕರಣವನ್ನು ದಾಖಲಿಸೋದಕ್ಕೆ ಮುಂದೆ ಬನ್ನಿ ಅನ್ನೋದು ಎರಡನೇ ಉದ್ದೇಶ. Thank you.
ಈಗ ತಾವು ಏನು ಮಾಡಿದ್ರೆ ರೈಲ್ವೆ ಬಗ್ಗೆ is very important, ಯಾಕಂದ್ರೆ ಟ್ರೈನಿಂಗ್ ಕೂಡ ಕೊಟ್ಟಾರಂತ ಹೇಳಿ. That is well planned, everything is done.
Yes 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 well planned, systematically planned. They have taken to the Jharkhand, Ranchi ಹತ್ರ ಒಂದು ಊರಿಗೆ ಕರ್ಕೊಂಡೋಗಿ ಅಲ್ಲಿ ಸುಮಾರು ಒಂದು ತಿಂಗಳ ಕಾಲ ಅವ್ರಿಗೆ ಅಲ್ಲೇ ಟ್ರೈನಿಂಗ್ ಕೊಡ್ತಾರೆ.
Sir, ಇದ್ರಲ್ಲಿ ಹಾಂ
That is a systematic.
Railway hospital medical versus.
sir, ಇದು ರೈಲ್ವೆ ಇಲಾಖೆ ತಾವು ಗಮನಕ್ಕೆ ತಂದ್ರೆ ಹತ್ರ ಈ ವಿಷಯ.
ಹ್ಞೂ yes yes they are aware of it, they are aware of it. ಅಲ್ಲಿ ಕೂಡ ಜಾರ್ಖಂಡದಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ದಾಖಲಾಗಿದ್ದಾವೆ.
ಸರ್ ಸರ್ ಇದರಲ್ಲಿ ಕೇವಲ ಮೂರೇ ಜನ ಭಾಗಿಯಾಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತಾ ಸರ್? ಇದು
ಜಾಲ ದೊಡ್ಡದಿದೆ, ಇಲ್ಲ ಅಂತಂತ ಹೇಳ್ತಾ ಇಲ್ಲ. As of now all these are under investigation.
Sir, ನಕಲಿ ಬ್ಯಾಂಕ್ ಖಾತೆ ಕೂಡ ತೆರೆಯಲಾಗಿದೆ. ಆ ಬ್ಯಾಂಕ್ ಖಾತೆಗಳಿಗೆ ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಅವರಿಗೆ ಸ್ಯಾಲ್ರಿ ಕೂಡ ಕ್ರೆಡಿಟ್ ಆಗಿದೆ ಅಂತ ಕೇಳಿ ಬಂದಿದೆ ಸರ್.
ಕರೆಕ್ಟ್. ಅವ್ರಿಗೆ
ಈ ತರ ಈ ಬ್ಯಾಂಕ್ ಕೂಡ ಕ್ರಿಯೇಟ್ ಮಾಡಿ ಮಾಡ್ತಾರಂತಂದ್ರೆ it's fully plan ಅಂತ.
ಬ್ಯಾಂಕ್ನವರು ಶಾಮೀಲಾಗಿದ್ದಾರೆ.
there is no doubt, there is no doubt. ಇಲ್ಲ, ಬ್ಯಾಂಕ್ ಅಕೌಂಟ್ ತೆಗೆಯೋದಕ್ಕೆ ಬ್ಯಾಂಕ್ನವ್ರದ್ದು ಏನೂ ಸಮಸ್ಯೆ ಇಲ್ಲ ಇಲ್ಲಿ. ಸಿ, ಅವ್ರ ಅಕೌಂಟ್ ತೆಗಿ ಅಂತಂದಾಗ ಇವರು ಎಂಪ್ಲಾಯೀಸ್ಗಳು ತೆಗೆದಿರ್ತಾರೆ, ತಕ್ಕೊಂಡು ಅಕೌಂಟ್ ಡೀಟೇಲ್ಸ್ ಕೊಡಿ ಅಂತಂತಂದಾಗ. ಸೊ ಅವರನ್ನು ನಂಬಿಕೆಗೆ ಒಳಗಾಗಬೇಕು ಅಂತಂದರೆ starting two months three months ಅವ್ರು ಹೇಳಿದಂಥ ಪ್ರಾಮಿಸ್ ಮಾಡಿದಂತಹ ಪ್ರತಿಶತ ಲಾಭಾಂಶವನ್ನು ಕೊಡೋದನ್ನು ಕೂಡ ಇರುತ್ತೆ. ಈಗ ನೀವು ಐವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಹತ್ತು ರೂಪಾಯಿ ಲಾಭ ಬಂದಾಗ ಲಾಭ ಬರ್ತಾ ಇದೆ ಅಂತೇಳಿ ಮತ್ತೆ ಇನ್ನೂ ಐವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅವಾಗಲೂ ಹತ್ತು ರೂಪಾಯಿ ಅಂತಾರೆ. ಒಂದು ಐದುನೂರವರೆಗೂ ಹಾಗೆ ಮಾಡ್ತೀರಾ, ಐದುನೂರವರೆಗೂ ಅವ್ರು ಹೇಳಿದಾಗ ರಿಟರ್ನ್ ಕೊಡ್ತಾರೆ. ಒಮ್ಮೆ ಹೇಳ್ತಾರೆ ಐದುನೂರು ಐದುನೂರು ಏನು ಮಾಡ್ತಾರೆ, ಒಮ್ಮೆ ಐದು ಲಕ್ಷ ಹಾಕಿ ಅಂತಂತಂತೇಳಿ. ಇದೇ ರೀತಿ ಅದು. ಸಿ, ಮೋಸದ ಜಾಲ ಬರೀ ಒಂದಕ್ಕೆ ಆಗಲ್ಲ, ಮೊದಲು ನಂಬಿಕೆಯನ್ನು ಅವರು ಗಳಿಸ್ಬೇಕಾಗತ್ತೆ. ಅದಕ್ಕೆ first months, two months, three months ಅವ್ರನ್ನ ಸಿಸ್ಟಮೆಟಿಕ್ಕಾಗಿ ಅವ್ರು ಏನು ಹೇಳಿರ್ತಾರೆ ಅದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ದೊಡ್ಡ ಪ್ರಮಾಣದ ಅಮೌಂಟನ್ನು, ದುಡ್ಡನ್ನು ನೀವು ಹಾಕಿದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ದುಡ್ಡು ಬರ್ತಾ ಇಲ್ಲ ವಾಪಸ್ಸು ಅಂತಂತೇಳಿ. ಆವಾಗ ನಿಮಗೆ ಅನಿಸುತ್ತೆ ನೀವು ಮೋಸ ಹೋಗ್ತಾ ಇದ್ದೀರಿ ಅಂತ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ News Kannada.